ಸೌಮ್ಯ ಫೋನ್ ಮಾಡಿದ್ದಳು. ಅವಳ ಸ್ವರದಲ್ಲಿ ಜಗತ್ತೇ ಗೆದ್ದಂತಹ ಸಂಭ್ರಮವಿತ್ತು. ಆಂಟಿ, ಇವತ್ತಿಗೆ ನನ್ನ ಶ್ರಮ ಸಾರ್ಥಕವಾಯಿತು. ನನ್ನ ಮಗ ಕಾಲೇಜಿಗೆ ಮೊದಲಿಗನಾಗಿ ಪಾಸಾಗಿದ್ದಾನೆ. ಇನ್ನು ಹೌಸ್ ಸರ್ಜನ್ ಮುಗಿಸಿದ್ರೆ ಆಯಿತು, ನನ್ನ ಮಗ ಡಾಕ್ಟರ್ ಆಗುತ್ತಾನೆ. ಕಾಲೇಜಿನಲ್ಲಿ ಎಲ್ಲರಿಗೂ ಬಹಳ ಖುಷಿ. ಎಲ್ಲ ವಿದ್ಯಾರ್ಥಿಗಳು ಸೇರಿ ಅವನ ವೀಲ್ ಚೇರನ್ನೇ ಎತ್ಕೊಂಡು ಕಾಲೇಜಿಡೀ ಮೆರವಣಿಗೆ ಮಾಡಿದ್ದಾರೆ. ಅಮ್ಮ ಅಪ್ಪನಂತೂ ಖುಷಿಯಿಂದ ಒಂದು ಗಳಿಗೆಯೂ ಕುಳಿತುಕೊಳ್ಳುತ್ತಿಲ್ಲ. ನಿಮಗೆ ಈಗಲೇ ಫೋನ್ ಮಾಡಬೇಕೆಂದು ನನ್ನನ್ನು ಕುಳಿತುಕೊಳ್ಳಲು ಬಿಡ್ತಿಲ್ಲ. We are all proud of my son aunty. ಇವತ್ತು ನಮ್ಮ ಜೀವನದ ಅತ್ಯಂತ ಸಂತಸದ ದಿನ. ಈವರೆಗಿನ ಎಲ್ಲ ಕಷ್ಟಗಳನ್ನ ಮರೆತು ಸೌಮ್ಯ ಸಂಭ್ರಮಿಸಿದ್ದಳು. ಇದು ಜೀವನವೆನ್ನುವ ನಾಟಕದ ಸತ್ಯ. ನೋವು ಮರೆತು ನಗಲು ಸಾಧ್ಯವಾಗುವುದೇ ಇಂತಹ ಗಳಿಗೆಗಳಲ್ಲಿ? ಸುದ್ದಿ ಕೇಳಿ ನನಗೂ ಸಂತಸವಾಗಿತ್ತು. ನನ್ನ ಮೊಮ್ಮಗನೇ ಪಾಸಾದಷ್ಟು ಖುಷಿಯಾಗಿತ್ತು. ಸೌಮ್ಯ ತನ್ನ ಮಗನನ್ನ ಬೆಳೆಸಲು ಪಟ್ಟ ಕಷ್ಟವನ್ನ ಕಳೆದ 15-16 ವರ್ಷಗಳಿಂದಲೂ ನೋಡುತ್ತಾ ಬಂದಿದ್ದೆ. ತಾಯಿ ಎನ್ನುವ ಶಬ್ದಕ್ಕೆ ಜೀವ ತುಂಬಿದ್ದಳು ಸೌಮ್ಯ. ನನಗಿಂತ 25 ವರ್ಷಕ್ಕೆ ಸಣ್ಣವಳು. ಆದರೆ ಅವಳು ತಾಯಿಯಾಗಿ ಎಲ್ಲರಿಗಿಂತಲೂ ಬಹಳ ಎತ್ತರದಲ್ಲಿ ನಿಂತಿದ್ದಳು. ತನ್ನೆಲ್ಲ ಆಸೆ ಆಕಾಂಕ್ಷೆಗಳನ್ನ ಬದಿಗೊತ್ತಿ ಮಗನಿಗಾಗಿ ಜೀವ ತೇದದನ್ನ ನೋಡುವಾಗ ಅಮ್ಮ ಎನ್ನುವ ಶಬ್ದಕ್ಕೆ ಇವಳೇ ಸರಿಯಾದ ಪ್ರತಿಮೆಯೇನೋ ಎಂದೆನಿಸ್ತಿತ್ತು. ಕಷ್ಟವಿರಲಿ ಸುಖವಿರಲಿ, ಬಾಳನ್ನ ಬಾಳುವುದು ನಮ್ಮ ಧರ್ಮ ಮತ್ತು ಕರ್ಮ. ಬಾಳನ್ನ ದೂರುವುದರಲ್ಲಿ ಅರ್ಥವಿಲ್ಲ, ಎಲ್ಲವನ್ನು ಎದುರಿಸಿ ಜೀವಿಸುವುದರಲ್ಲಿ ಅರ್ಥವಿದೆ. ಸೌಮ್ಯ ಎಲ್ಲ ವೈರುಧ್ಯಗಳೊಡನೆ ಜೀವನವನ್ನ ಎದುರಿಸಿ ಜೀವಿಸಿದ್ದಳು. Hats off to her. ಸಾಧನ್ಗೆ ನನ್ನ ಅಭಿನಂದನೆಗಳನ್ನ ತಿಳಿಸು. ಹೆಸರಿಗೆ ತಕ್ಕಂತಹ ಮಗು ಅವನು, ಸಾಧಿಸಿ ತೋರಿಸಿದ್ದಾನೆ. ಅವನಿಗಿಂತಲೂ ಹೆಚ್ಚಾಗಿ ನಿನಗೆ ನನ್ನ ಅಭಿನಂದನೆಗಳು ಸೌಮ್ಯ. ನಿನ್ನ ಸಹನೆ, ನಿನ್ನ ಶ್ರಮ, ನಿನ್ನ ತ್ಯಾಗ ಎಲ್ಲದಕ್ಕಿಂತಲೂ ದೊಡ್ಡದು. ಒಂದು ವೆಜಿಟೇಬಲ್ನಂತೆ ಆಗಬಹುದಾಗಿದ್ದ ಮಗುವನ್ನ ನೀನು ಡಾಕ್ಟರ್ ಮಾಡಿದ್ದೀಯ. ತಾಯಿ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡಬಹುದೆನ್ನುವುದನ್ನ ನೀನು ಸಾಧಿಸಿ ತೋರಿಸಿದ್ದೀಯಾ Soumya. You are a great mother. Aunty, ಹಾಗೆಲ್ಲ ಹೇಳ್ಬೇಡಿ, ನನಗೆ ಅಳು ಬರುತ್ತೆ. ನನ್ನ ಶ್ರಮಕ್ಕಿಂತಲೂ ಅವನ ಇಚ್ಛಾಶಕ್ತಿ ದೊಡ್ಡದು. He has done a great job. ಎಲ್ಲ ನೋವುಗಳನ್ನ ನುಂಗಿ ಅವನು ಓದಿದ್ದಾನೆ. ಅವನ ಶ್ರಮಕ್ಕೆ ಗೆಲುವು ಸಿಕ್ಕಿದೆ. ಅವನ ಪ್ರಿನ್ಸಿಪಾಲರಿಂದ ಹಿಡಿದು ಎಲ್ಲ ಲೆಕ್ಚರ್ಸ್ಗೂ ಬಹಳ ಖುಷಿಯಾಗಿದೆ. ಅಭಿನಂದನೆಗಳು ನಿನಗೂ ನಿನ್ನ ಮಗನಿಗೂ. ಅವನೊಡನೆ ನಿಧಾನವಾಗಿ ಮಾತಾಡುತ್ತೇನೆ. Let him enjoy success. Phone ಕೆಳಗಿಟ್ಟ ಕೂಡಲೇ ಹಾಗೆ ಹೇಳ್ಬಾರ್ದಿತ್ತು ಎಂದೆನಿಸಿತ್ತು. ಪಾಪ ಅವನಾದರೂ ಯಾವ ರೀತಿಯಲ್ಲಿ ಅವನ ಸಂತೋಷವನ್ನ ಎಂಜಾಯ್ ಮಾಡ್ಬೋದು? ಬೇರೆ ಮಕ್ಕಳಂತೆ ಪಾರ್ಟಿ ಕುಣಿತವೆಂದು ಅವನು ಅವನ ಗೆಲುವನ್ನು ಆಚರಿಸಲಾಗುವುದೇ? ಕಾಲೇಜಿಂದ ಬಂದ ಮೇಲೆ ಅವನ ಅಜ್ಜ, ಇಬ್ಬರು ಅಜ್ಜಿಯಂದಿರು, ತಂದೆ, ತಾಯಿ, ತಂಗಿ ಇಷ್ಟೇ ಅವನ ಪ್ರಪಂಚ. ಕೆಲವೊಮ್ಮೆ ನಾಲಿಗೆ ಯೋಚಿಸದೆ ಮಾತಾಡುತ್ತದೆ. ಅದು ತಪ್ಪೆಂದು ಅರಿವಾಗುವಾಗ ಮಾತು ಉದುರಿ ಹೋಗಿರುತ್ತದೆ. ಮುತ್ತು ಉದುರಿದ್ರೆ ಹೆಕ್ಬೋದು, ಆದ್ರೆ ಮಾತು ಉದುರಿದ್ರೆ ಹೆಕ್ಕಲಾಗುವುದೇ? ಹೇಳಿದ ಮಾತು ತಪ್ಪೆಂದಾದರೆ ನಮ್ಮೊಳಗೆ ಆ ನೋವು ಉಳಿದು ಬಿಡುತ್ತದೆ. ನನಗೂ ಹಾಗೆ ಆಯ್ತು. ಎದೆಯೊಳಗಿನಿಂದ ನೋವಿನ ಅಲೆಯೊಂದು ನುಗ್ಗಿ ಬಂದಿತ್ತು. ಸಾಧನನ್ನು ನಾನು ನೋಡಿದ್ದು ಇವತ್ತು ನಿನ್ನೆಂದಲ್ಲ, ಅವನು ಹುಟ್ಟಿದ ದಿನದಿಂದಲೂ ನೋಡಿದ್ದೇನೆ. ವೇಗವಾಗಿ ಓಡ್ತಾ ಇದ್ದ ಅವನ ಜೀವನ ಒಮ್ಮೆಲೆ ಕುಂಟುತ್ತಾ ಸಾಗಿದ್ದನ್ನು ನೋಡಿದ್ದೇನೆ. ಆ ಕುಂಟುವಿಕೆಯ ಹಿಂದಿನ ನೋವನ್ನು ನೋಡಿದ್ದೇನೆ. ವಿಧಿಯ ಕ್ರೂರತೆಗೆ ಸಿಟ್ಟಾಗಿದ್ದೇನೆ. ಈ ಜಗತ್ತಿಗೆ ಅವನ ಸ್ವಾಗತ ಬಹಳ ಅದ್ದೂರಿಯಾಗೇ ಇತ್ತು. ನನ್ನ ಆತ್ಮೀಯ ಗೆಳತಿ ಕುಸುಮಾಳ ಒಬ್ಳೇ ಮಗಳು ಸೌಮ್ಯಾಳ ಮಗ ಅವನು. ಅವರ ಮನೆಯಲ್ಲಿನ ಮೊದಲ ಗಂಡು ಸಂತಾನ. ಮೊಮ್ಮಗನ ಆಗಮನ ಅಜ್ಜ ಅಜ್ಜಿಯರಿಗೆ ತಂದ ಸಂಭ್ರಮ ಸಂತಸದಲ್ಲಿ ಭಾಗಿಯೂ ಆಗಿದ್ದೆ. ಬಹಳ ಚುರುಕಿನ ಹುಡುಗ, ಬುದ್ಧಿವಂತ, ನಿಂತಲ್ಲೇ ಕಾಲು ನಿಲ್ತಿರ್ಲಿಲ್ಲ.
ಅಜ್ಜನಿಗೆ ಅವನ ಹಿಂದೆ ಓಡಿ ಓಡಿ ಸುಸ್ತಾಗ್ತಿತ್ತು. ಹೆತ್ತವರಿಗೆ ಅವನನ್ನ ನೋಡುವಾಗಲೆಲ್ಲ ಜೀವನ ಸಾರ್ಥಕವೆನ್ನಿಸ್ತಿತ್ತು. ಅಜ್ಜಿ ಅಜ್ಜನ ಜೊತೆ ನಮ್ಮ ಮನೆಗೂ ಆಗಾಗ ಬರ್ತಿದ್ದ. ನಮ್ಮ ಮನೆಯ ಮಗುವಿನಂತೆ ಇದ್ದ. ಕಣ್ಣೆದುರೇ ಬೆಳೆಯುತ್ತಿದ್ದ ಮಗು. ಅವನಿಗೆ 2 ವರ್ಷವಾಗುವಾಗ ಅವನಿಗೆ ಒಬ್ಬ ತಂಗಿ ಹುಟ್ಟಿದ್ದಳು. ಅವಳು ಇವನಿಗೆ ವಿರುದ್ಧ ಸ್ವಭಾವದವಳು. ಹೆಸರು ಸಮತ. ಎಲ್ಲದರಲ್ಲೂ ಸಮಾಧಾನದ ಹುಡುಗಿ. ಹೆಚ್ಚು ಕುಣಿದಾಟವಿಲ್ಲ. ಚಿಕ್ಕಂದಿನಿಂದಲೂ ಗಂಭೀರಿ. ಅವಳಷ್ಟಕ್ಕೆ ಅವಳು ಇರ್ತಾ ಇದ್ದಳು. ಸಾಧನೆಗೆ ಆಗ 5-6 ವರ್ಷ ಇದ್ದಿರ್ಬೋದು. 1ನೇ ತರಗತಿಗೆ ಕಾಲಿಟ್ಟಿದ್ದ. ಮಕ್ಕಳ ಹಾಡುಗಳೆಲ್ಲ ಅವನ ನಾಲಿಗೆಯಲ್ಲಿ ಸರಾಗವಾಗಿ ಕುಣಿಯುತ್ತಿದ್ದವು. ಹಲವಾರು ಶ್ಲೋಕಗಳು ಅವನ ನಾಲಿಗೆಯ ತುದಿಯಲ್ಲಿದ್ದವು. ಅವನನ್ನ ನೋಡಿದವರೆಲ್ಲ ಹಬ್ಬ ಎಂತಹ ಚುರುಕಾದ ಹುಡುಗ ಎನ್ನದೇ ಇರ್ತಿರ್ಲಿಲ್ಲ. ಒಮ್ಮೆ ನಮ್ಮ ಮನೆಯಲ್ಲಿ ಏನೋ ಕಾರ್ಯಕ್ರಮವಿತ್ತು. ಕುಸುಮಾಳ ಜೊತೆ ಸೌಮ್ಯ ಮೊಮ್ಮಗ ಮೊಮ್ಮಗಳು ಬಂದಿದ್ರು. ನಮ್ಮ ಮನೆಯ ಯಾವುದೇ ಕಾರ್ಯಕ್ರಮಕ್ಕೂ ಕುಸುಮಾಗೆ ಓಪನ್ ಆಹ್ವಾನ ಇದ್ದೇ ಇರ್ತಿತ್ತು. ಸಾಧನ್ ಮೇಲೆ ಕೆಳಗೆ ಹೋಗಿ ಯಾವಾಗಿನಂತೆ ಗಲಾಟೆ ಎಬ್ಬಿಸ್ತಿದ್ದ. ನನ್ನ ಬಂಧುಗಳು ಸ್ನೇಹಿತರು ಬಹಳ ಜನ ಬಂದಿದ್ರು. ಎಲ್ಲರಿಗೂ ಸಾಧನ್ ದೊಡ್ಡ ಆಕರ್ಷಣೆ. ಮುದ್ ಮುದ್ದಾಗಿದ್ದ ಚುರುಕಾದ ಮಗು. ಏನ್ ಕೇಳಿದ್ರು ಥಟ್ ಅಂತ ಬರ್ತಾ ಇದ್ದ ಉತ್ತರಗಳು. ಒಂದು ನಿಮಿಷವೂ ನಿಲ್ಲದೆ ತುದಿಗಾಲಲ್ಲಿ ಓಡಾಡ್ತಿದ್ದ ಹುಡುಗ. ಎಲ್ಲರೂ ಹೊರಟು ಹೋದ ಮೇಲೆ ನನ್ನ ಅಮ್ಮನ ಮಾವನ ಮಗ ಹೆಸರಾಂತ ಆರ್ಥೋಪೆಡಿಕ್ ಸರ್ಜನ್ ಸೌಮ್ಯ ಹಾಗೂ ನನ್ನನ್ನ ಬಳಿಗೆ ಕರೆದು, ಈ ಮಗು ಯಾವಾಗಿಂದ ತುದಿಗಾಲಲ್ಲಿ ನಡೆಯುತ್ತಿದೆ, ಮೊದಲಿಂದಲೂ ಹೀಗೆಯಾ ಅಥವಾ ಈಗ ಶುರು ಮಾಡಿದ್ದ ಎಂದು ಕೇಳಿದಾಗ ಸೌಮ್ಯ ವಿಚಿತ್ರ ಪ್ರಶ್ನೆ ಎದುರಿಸುವಂತೆ ತಬ್ಬಿಬ್ಬಾಗಿದ್ದಳು. ಮತ್ತೆ ಸಾವರಿಸಿಕೊಂಡು, ಇಲ್ಲ ಅಂಕಲ್, ಈಗ ಕೆಲವು ತಿಂಗಳುಗಳಿಂದ ಹೀಗೆ. ಮೊದಲು ಇಡೀ ಪಾದ ಉರಿಯೇ ಓಡಾಡ್ತಿದ್ದ. ಓಡುವ ವೇಗ ಹೆಚ್ಚಿಸಲು ಹಾಗೆ ಓಡ್ತಾನೆ ಎಂದು ನಾವು ತಲೆಗೆ ಹಾಕೊಳ್ಳಿಲ್ಲ. ಅವರು ಅವನನ್ನ ಮೇಜಿನ ಮೇಲೆ ನಿಲ್ಲಿಸಿ ಅವನ ಕಾಲನ್ನ ಸೂಕ್ಷ್ಮವಾಗಿ ಪರೀಕ್ಷಿಸಿ ಸ್ವಲ್ಪ ಹೊತ್ತು ಕಣ್ಣು ಮುಚ್ಚಿ ನಿಂತರು. ಮತ್ತೆ ನಾನೇ ಯಾಕೆ ಏನಾದರೂ ಪ್ರಾಬ್ಲಮ್ ಇದೆಯಾ ಎಂದು ಕೇಳಿದಾಗ ಅವರು ಸೌಮ್ಯಳ ಕಡೆ ತಿರುಗಿ, ನಾನೀಗ ಹೇಳ್ತಿದ್ದೇನೆಂದು ತಪ್ಪು ತಿಳಿಯಬೇಡಿ, ಇದು ಒಳ್ಳೆಯ ಲಕ್ಷಣವಲ್ಲ. ಮಸ್ಕ್ಯುಲರ್ ಡಿಸ್ಟ್ರಾಫಿ ಎನ್ನುವ ಕಾಯಿಲೆಯ ಮೊದಲ ಲಕ್ಷಣ. ಸ್ವಲ್ಪ ಸ್ವಲ್ಪವಾಗಿ ಕಾಲಿನ ಸ್ನಾಯುಗಳು ವೀಕ್ ಆಗ್ತಾ ಬರುತ್ತವೆ. ಇದೊಂದು ವಿಚಿತ್ರ ಕಾಯಿಲೆ. ಹಲವಾರು ಅನ್ವೇಷಣೆಗಳು ನಡೆಯುತ್ತಿರುವುದಾದರೂ ಈ ತನಕ ಇದಕ್ಕೆ ಮದ್ದು ಕಂಡು ಹಿಡಿದಿಲ್ಲ. ಸದ್ಯದಲ್ಲೇ ಮದ್ದು ಕಂಡುಹಿಡಿಯಲೂಬಹುದು. ಎರಡನೇ ಅಭಿಪ್ರಾಯಕ್ಕಾಗಿ ಬೇರೆ ಡಾಕ್ಟರ್ಗಳಿಗೆ ತೋರಿಸಿ, ಆಯುರ್ವೇದಿಕ್ ಚಿಕಿತ್ಸೆಗಳೇನಾದರೂ ಇದ್ದರೆ ಮಾಡಿಸಿ, ಮಸಾಜ್, ಫಿಸಿಯೋಥೆರಪಿ ಮಾಡಿಸಿ. Don't lose heart. ಇವನು ದೊಡ್ಡವನಾಗುವಷ್ಟರಲ್ಲಿ ಮದ್ದು ಕಂಡು ಹಿಡಿಯಲೂಬಹುದು. ಇನ್ನೊಂದೆರಡು ವರ್ಷ ಮಗು ಹೀಗೆ ಓಡಾಡ್ಬೋದು. ಆಮೇಲೆ ಮಗುವಿಗೆ ನಡೆಯಲು ಕಷ್ಟವಾಗ್ಬೋದು. ಈ ಮಗುವಿನ ಜೀವನದಲ್ಲಿ ತಾಯಿಯ ಪಾತ್ರ ಬಹಳ ದೊಡ್ಡದು. Be with him. ಅವನಲ್ಲಿ ಆತ್ಮವಿಶ್ವಾಸ ತುಂಬಿಸಿ. ಅವನನ್ನ ನಾನು ಆವಾಗಿನಿಂದಲೇ ನೋಡ್ತಿದ್ದೇನೆ. ತುಂಬಾ ಬುದ್ಧಿವಂತ ಮಗು. ದೇವರ ಮೇಲೆ ಭಾರ ಹಾಕಿ ಎಷ್ಟು ಕಲಿಯುತ್ತಾನೋ ಕಲಿಸಿ. ಅವನ ಜೀವನವನ್ನ ರೂಪಿಸುವುದು ಹೆತ್ತವರ ಕೈಯಲ್ಲಿದೆ. ಇದು ಸುಲಭದ ಕೆಲಸವಲ್ಲ. ಕೆಂಡದ ಮೇಲೆ ನಡೆಯುವಂತಹ ಅನುಭವ. ತಾಯಿಗೆ ಇದೊಂದು ಅಗ್ನಿ ಪರೀಕ್ಷೆ, ತಂದೆಗೆ ಮಿತಿಯಿಲ್ಲದ ಖರ್ಚು. ಜೀವನ ನಿಮ್ಮ ಮುಂದೆ ದೊಡ್ಡ ಸವಾಲನ್ನ ಇಟ್ಟಿದೆ. You have to face it. ಸೌಮ್ಯಳಿಗೆ ದುಃಖ ಉಕ್ಕಿ ಬರ್ತಿತ್ತು. ನಾನು ಇದನ್ನ ಹೇಳ್ಬೇಕಿರ್ಲಿಲ್ಲ, ಆದರೆ ಆಸ್ ಅ ಡಾಕ್ಟರ್ ಅವನನ್ನ ನೋಡಿ ಸುಮ್ಮನಿರಲು ಆಗ್ಲಿಲ್ಲ. ಈಗಿನಿಂದಲೇ ಮಗುವಿನ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಎನ್ನಲು ಹೇಳ್ಬೇಕಾಯ್ತು. ಮುಖ್ಯವಾಗಿ ಇಲ್ಲಿ ಬೇಕಾಗಿರುವುದು ತಾಯಿಯ ಧೈರ್ಯ ಹಾಗೂ ಸಪೋರ್ಟ್. ಅನುಕಂಪ ಬೇಡ, ಉಳಿದದನ್ನ ದೇವರಿಗೆ ಬಿಟ್ಬಿಡಿ. ಇಷ್ಟು ಹೇಳಿ ಅಂಕಲ್ ಹೊರಟೋಗಿದ್ರು. ಸೌಮ್ಯ ಕಣ್ಣೊರೆಸಿಕೊಂಡು, ಆಂಟಿ, ಇದನ್ನ ನನ್ನ ಅಪ್ಪ ಅಮ್ಮನಿಗೆ ಈಗಲೇ ಹೇಳಬೇಡಿ, ಅವರು ತುಂಬ ಅಪ್ಸೆಟ್ ಆಗ್ತಾರೆ. ಇದು ಸತ್ಯವೇ ಆದರೆ ಮತ್ತೆ ಹೇಗೋ ತಿಳಿಯುತ್ತೆ. ಈಗಲೇ ಅವರ ಸಂತೋಷ ಕೆಡಿಸೋದು ಬೇಡ. ಅವಳ ಮಾತು ಕೇಳಿ ಕಣ್ಣು ತುಂಬಿ ಬಂದಿತ್ತು. ಸೌಮ್ಯ ತನ್ನಲ್ಲಿ ಧೈರ್ಯ ತುಂಬಿಸಿಕೊಳ್ತಿದ್ದಾಳೆಂದು ಸ್ಪಷ್ಟವಾಗಿತ್ತು. ಇದು ಅಷ್ಟು ಸುಲಭದ ಕೆಲಸವಲ್ಲ ಎನ್ನುವ ಅರಿವು ನನಗಿತ್ತು. ಇಂತಹ ಸಂದರ್ಭಗಳಲ್ಲಿಯೇ ತಾಯಿಯ ಶಕ್ತಿಯ ಅರಿವಾಗುವುದು. ಅವಳನ್ನು ಅಪ್ಪಿ ಹಿಡಿದು ಅವಳ ಬೆನ್ನು ನೇವರಿಸುವುದಷ್ಟನ್ನೇ ಮಾಡುವುದು ನನ್ನಿಂದ ಸಾಧ್ಯವಾಗಿತ್ತು. ಇದು ಸುಳ್ಳಾಗಿರಲಿ ಎಂದು ದೇವರಲ್ಲಿ ಬೇಡಿಕೊಳ್ಳುವುದನ್ನಷ್ಟೇ ನಾನು ಮಾಡಿದ್ದೆ. ಗಳಿಗೆಗಳು ಸ್ತಬ್ಧವಾದ ಸಮಯವದು. ಜೀವನ ಯಾವಾಗಲೂ ಅನಿರೀಕ್ಷಿತ. ಯಾವಾಗ ಏನಾಗುವುದೆನ್ನುವುದು ನಿಗೂಢವಾಗಿ ಇರುತ್ತದೆ. ಆದರೆ ಏನೇ ಆಗಲಿ ಜೀವನವನ್ನ ಜೀವಿಸಲೇಬೇಕಾದ ಅನಿವಾರ್ಯತೆ ಇದೆ. ಬಾಳನ್ನ ದೂಷಿಸುವುದರಲ್ಲಿ ಅಥವಾ ಸರಿಯಿಲ್ಲವೆಂದು ಗೋಳಾಡುವುದರಲ್ಲಿ ಅರ್ಥವೇ ಇಲ್ಲ. ಸೋತು ಕುಸಿಯುವುದಕ್ಕೂ ಅರ್ಥವಿಲ್ಲ. ಸೋಲನ್ನ ಮೀರಿ ನಿಂತಾಗ ಯಾವುದಾದ್ರೂ ಒಂದು ರೀತಿಯಲ್ಲಿ ಗೆಲುವು ನಮ್ಮದಾಗುವ ಸಾಧ್ಯತೆ ಇದೆ. ಇದೆಲ್ಲವನ್ನ ಸೌಮ್ಯಳಿಗೆ ಹೇಳಬೇಕೆನಿಸಿದ್ರು ನನ್ನ ನಾಲಿಗೆಗೆ ಆ ಶಕ್ತಿ ಆ ಕ್ಷಣದಲ್ಲಿ ಬರಲಿಲ್ಲ. ಇದಾಗಿ 2 ವರ್ಷ ಹೆಚ್ಚಿನ ಬದಲಾವಣೆ ಏನೂ ಆಗಿರಲಿಲ್ಲ. ಅಂಕಲ್ ಹೇಳಿದ ಮಾತುಗಳು ಮನದ ಹಿಂದಕ್ಕೆ ಹೋಗಿದ್ದವು. ಮಗು ಹಾಗೆ ಓಡಾಡ್ತಿದ್ದ. ಕಾಲಿಗೆ ಆಯುರ್ವೇದಿಕ್ ಮಸಾಜ್, ಫಿಸಿಯೋಥೆರಪಿ ಎಲ್ಲ ಮಾಡ್ತಿದ್ರು. ಡಾಕ್ಟರ್ಗಳು ಹೇಳಿದ ಹಲವಾರು ಟಾನಿಕ್ಗಳನ್ನು ಕೊಡ್ತಾ ಇದ್ರು. ಒಳ್ಳೆಯ ಆಹಾರ ಕೊಡ್ತಾ ಇದ್ರು. ಯಾವಾಗಲೂ ತರಗತಿಗೆ ಮೊದಲ ರ್ಯಾಂಕ್ ಸಾಧಂದು. ಕ್ವಿಜ್ ಬೇರೆಲ್ಲ ಸ್ಪರ್ಧೆಗಳಲ್ಲಿ ಅವನೇ ಮುಂದು. ಶಾಲೆಯ ಟೀಚರ್ಗಳಿಗೂ ಅಚ್ಚುಮೆಚ್ಚಿನ ವಿದ್ಯಾರ್ಥಿ. ಅವನು 3ನೇ ತರಗತಿಯಲ್ಲಿದ್ದಿರ್ಬೋದು. ಒಂದು ದಿನ ಆಟವಾಡುತ್ತಾ ಸಾಧನ್ ಕುಸಿದು ಬಿದ್ದಿದ್ದ. ಅವನು ಏಳಲಾಗದೆ ಒದ್ದಾಡಿದಾಗ ಶಾಲೆಯಿಂದ ಕರೆ ಬಂದಿತ್ತು. ಸೌಮ್ಯ ಇದನ್ನ ನಿರೀಕ್ಷಿಸಿಯೇ ಇದ್ದಂತೆ ಶಾಲೆಗೆ ಓಡಿದ್ದಳು. ಸಾಧನ್ ತನ್ನ ಕಾಲಿನ ಶಕ್ತಿ ಕಳ್ಕೊಂಡಿದ್ದ. ಅಂದಿನಿಂದ ಶುರುವಾಗಿತ್ತು ಸೌಮ್ಯಾಳ ಅಗ್ನಿ ಪರೀಕ್ಷೆ. ತಾಯಿಯ ಆಸರೆ ಇಲ್ಲದೆ ಸಾಧನ್ಗೆ ಒಂದು ಹೆಜ್ಜೆ ಹಾಕುವುದು ಸಾಧ್ಯವಾಗಲಿಲ್ಲ. ಮೊದಮೊದಲು ತಾಯಿಯ ಮೇಲೆ ಭಾರ ಹಾಕಿ ನಡೀತಿದ್ದ. ಕ್ರಮೇಣ ಅದು ಸಾಧ್ಯವಾಗ್ತಿರ್ಲಿಲ್ಲ. ದಿನಾ ಶಾಲೆಗೆ ಕರೆದುಕೊಂಡು ಹೋಗುವುದು, ಅಲ್ಲಿ ತರಗತಿವರೆಗೂ ಎತ್ಕೊಂಡೋಗಿ ಕುಳ್ಳಿರಿಸಿ ಬರುವುದು, ಮಧ್ಯಾಹ್ನ ಪುನಃ ಹೋಗಿ ಅವನಿಗೆ ಊಟ ಕೊಟ್ಟು ಟಾಯ್ಲೆಟ್ಗೆ ಕರೆದುಕೊಂಡೋಗಿ ಬಂದು ಪುನಃ ತರಗತಿಯಲ್ಲಿ ಕುಳ್ಳಿರಿಸುವುದು ಎಲ್ಲ ತಾಯಿಯೇ ಮಾಡಬೇಕಿತ್ತು. ಅಲ್ಲಿಯವರೆಗೆ ಇಬ್ಬರೂ ಮಕ್ಕಳ ಕಡೆಗೂ ತಾಯಿಯ ಗಮನ ಒಂದೇ ರೀತಿ ಇತ್ತು. ಆದರೆ ಈಗ ಸೌಮ್ಯ ಮಗನ ಕಡೆಗೆ ಹೆಚ್ಚು ಗಮನ ಕೊಡಬೇಕಾದ ಅನಿವಾರ್ಯತೆ ಉಂಟಾಗಿತ್ತು. ಸಮತಾಳು ಚಿಕ್ಕವಳೆ, ಅವಳಿಗೂ ಅಮ್ಮ ತನ್ನೊಡನೆ ಸಮಯ ಕಳೆಯಬೇಕೆನ್ನುವ ನಿರೀಕ್ಷೆ ಸಹಜ. ಅಮ್ಮನಿಗೆ ತನ್ನೊಡನೆ ಹೊತ್ತು ಕಳೆಯಲು ಪುರ್ಸೊತ್ತಿಲ್ಲವೆನ್ನುವುದು ಅವಳಿಗೆ ಜೀರ್ಣಿಸಿಕೊಳ್ಳಲಾಗ್ತಿರ್ಲಿಲ್ಲ. ಇದರಿಂದ ಅವಳು ಇನ್ನೂ ಹೆಚ್ಚಿನ ಅಂತರ್ಮುಖಿಯಾಗತೊಡಗಿದಳು. ಅಮ್ಮ ಇಡೀ ದಿನ ಅಣ್ಣನ ಜೊತೆಗೆ ಇರುವುದು ಸಮತಾಳಲ್ಲಿ ಕೆಲವೊಮ್ಮೆ ಈರ್ಷ್ಯೆ ಹುಟ್ಟಿಸ್ತಿತ್ತು. ಅಣ್ಣನ ಸಮಸ್ಯೆಯ ಅರಿವು ಅವಳಿಗಿರ್ಲಿಲ್ಲ. ಅರ್ಥ ಮಾಡಿಕೊಳ್ಳುವ ವಯಸ್ಸು ಅವಳದಲ್ಲ. ಅವಳಿಗೆ ತಿಳಿಸಿ ಹೇಳುವ ಕೆಲಸವನ್ನು ಸೌಮ್ಯ ಮಾಡಬೇಕಿತ್ತು. ಎಲ್ಲ ಸರಿಯಾಗಿದ್ದಾಗಲೂ ಅಮ್ಮನ ಕೆಲಸ ಸುಲಭದ್ದಲ್ಲ. ಇಂತಹ ಪರಿಸ್ಥಿತಿಗಳಲ್ಲಿ ಅಮ್ಮನದ್ದು ಅಗ್ನಿ ಪರೀಕ್ಷೆ. ಎಷ್ಟೋ ಸಲ ಪರಿಸ್ಥಿತಿಯನ್ನ ಸುಧಾರಿಸಲಾಗದೆ ಅಳುವುದಲ್ಲದೆ ಮತ್ತಿನ್ನೇನು ಮಾಡಲಾಗ್ತಿರ್ಲಿಲ್ಲ.
ಜೀವನದ ಬಂಡಿ ಭಾರವಾದಾಗ ಎಳೆಯುವುದೂ ಕಷ್ಟ. ಸೌಮ್ಯಾಳ ಗಂಡ ರವಿ ಕಂಪನಿಯೊಂದರಲ್ಲಿ CEO. ಯಾವಾಗಲೂ ಕೆಲಸದಲ್ಲೇ ಮುಳುಗಿರ್ತಿದ್ದ. ಮಗನ ಪರಿಸ್ಥಿತಿಯ ಅರಿವಿದ್ರೂ ಕೆಲಸ ಬಿಟ್ಟು ಮಗನೊಡನೆ ಇರುವುದು ಅವನಿಗೂ ಸಾಧ್ಯವಾಗ್ತಿರ್ಲಿಲ್ಲ. ರಾತ್ರಿಯಲ್ಲಿ ಮಗನನ್ನ ಎತ್ತಿ ಮಲಗಿಸುವುದು, ಬೇಕಾದಾಗ ಎಬ್ಬಿಸಿ ಕುಳ್ಳಿರಿಸುವುದು ಎಲ್ಲ ಮಾಡ್ತಾ ಇದ್ದನಾದ್ರೂ ಹಗಲಿನ ಕೆಲಸಗಳೆಲ್ಲ ಸೌಮ್ಯಾಳದ್ದೇ. ಆದರೆ ಮಧ್ಯೆ ಯಾರು ಯಾವ ಡಾಕ್ಟರ್ ಬಗ್ಗೆ ಹೇಳಿದ್ರೂ ಅಲ್ಲಿಗೆ ಕರ್ಕೊಂಡೋಗಿ ಚಿಕಿತ್ಸೆ ಕೊಡಿಸುವುದು ಮಾತ್ರ ಎಲ್ಲ ನಡೀತಾ ಇತ್ತು. ಕೇರಳದ ಕೊಟ್ಟಾಯಂನಲ್ಲಿ ಆಯುರ್ವೇದ ಚಿಕಿತ್ಸೆಯನ್ನು ಮಾಡಿಸಿದ್ರು. ಬೊಂಬಾಯಿಗೂ ಕರ್ಕೊಂಡೋಗಿ ಸ್ಪೆಷಲ್ ಫಿಸಿಯೋಥೆರಪಿ ಮಾಡಿಸಿದ್ರು. ಯಾವುದೂ ಪರಿಣಾಮ ತೋರಿಸ್ಲಿಲ್ಲ. ಹಣ ನೀರಿನಂತೆ ಖರ್ಚಾಗ್ತಿತ್ತು. ರವಿಗೆ ಸಾಕಷ್ಟು ಸಂಬಳ ಬರ್ತಾ ಇದ್ದುದರಿಂದ ಖರ್ಚಿನ ಕಡೆಗೆ ಇವರು ಗಮನ ಹರಿಸ್ಲಿಲ್ಲ. ಮಗನ ಅನುಕೂಲತೆ ಅವರಿಗೆ ಮುಖ್ಯವಾಗಿತ್ತು. ಸೌಮ್ಯ ಇಂಟರ್ನೆಟ್ ಜಾಲಾಡಿ ಮಸ್ಕ್ಯುಲರ್ ಡಿಸ್ಟ್ರೋಫಿ ಬಗ್ಗೆ ಸಾಕಷ್ಟು ಮಾಹಿತಿ ಕಲೆ ಹಾಕಿದ್ದಳು. ಇದೊಂದು ಗುಣಪಡಿಸಲಾಗದ ಕಾಯಿಲೆ ಎನ್ನುವುದನ್ನು ತಿಳಿದುಕೊಂಡಿದ್ದಳು. ಬರುವುದನ್ನು ಎದುರಿಸಲು ಮನಸ್ಸನ್ನ ಸಿದ್ಧ ಮಾಡಿಕೊಂಡಳು. ಮಸ್ಕ್ಯುಲರ್ ಡಿಸ್ಟ್ರೋಫಿ ಕಾಯಿಲೆಗೆ ಮದ್ದಿಲ್ಲ, ಕಂಡು ಹುಡುಕಿಲ್ಲ ಎನ್ನುವುದು ಎತ್ತವರಿಗೆ ಮನದಟ್ಟಾಗಿತ್ತಾದರೂ ಒಂದು ರೀತಿಯ ಅಸಹಾಯಕತೆ ಅವರನ್ನ ಕಾಡ್ತಾ ಇತ್ತು. ಮಗನ ಆಯುಷ್ಯವು ಕಡಿಮೆ ಎನ್ನುವುದನ್ನ ಇಬ್ಬರು ಒಪ್ಪಿಕೊಂಡಿದ್ರು. ಜೀರ್ಣಿಸಿಕೊಳ್ಳುವುದು ಕಷ್ಟವಾಗಿತ್ತು. ಮನದಾಳದಲ್ಲಿ ಆಸೆಯ ಸೆಲೆ ಆಗಾಗ ಪುಟಿಯುತ್ತಿತ್ತು. ಪಕ್ಕನೆ ಏನಾದರೂ ಮದ್ದು ಕಂಡು ಹಿಡಿದ್ರೆ ತಮ್ಮ ಮಗ ಹುಷಾರಾಗಬಹುದು ಎನ್ನುವ ನಿರೀಕ್ಷೆಯನ್ನ ಅವರು ಬೆಳೆಸಿಕೊಂಡೇ ಇದ್ರು. ಅಜ್ಜ ಅಜ್ಜಿ ಸುಮಾರು ಜನರ ಹತ್ರ ಜಾತಕ ತೋರಿಸಿ ಏನಾದರೂ ಪರಿಹಾರ ಇದೆಯಾ ಎಂದು ಹುಡುಕ್ತಾ ಇದ್ರು. ಅವರು ಹೇಳಿದ ಪೂಜೆಗಳನ್ನೆಲ್ಲ ಮಾಡ್ತಾ ಇದ್ರು. ಅವರು ಕೊಡುವ ಸುಳ್ಳು ಆಶ್ವಾಸನೆಗಳಿಂದ ಆ ಸರಿಯ ಹೊರೆ ಹೊತ್ತು ಮೊಮ್ಮಗ ಹುಷಾರಾಗಬಹುದೆಂದು ಕಾಯ್ತಾ ಇದ್ರು. ಯಾವುದಾದ್ರೂ ಚಿಕಿತ್ಸೆಯಿಂದ ಸುಧಾರಿಸಬಹುದೆನ್ನುವ ನಿರೀಕ್ಷೆ ಹೊತ್ತು ಜೀವಿಸ್ತಾ ಇದ್ರು. ಆಗೊಮ್ಮೆ ಸ್ಟೆಮ್ ಸೆಲ್ ಚಿಕಿತ್ಸೆಯ ಬಗ್ಗೆ ಹಲವಾರು ಭರವಸೆಯ ಮಾತುಗಳು ಕೇಳಿ ಬರ್ತಾ ಇದ್ದವು. ಇದರಿಂದಾದರೂ ಸುಧಾರಿಸಬಹುದೇನೋ ಎನ್ನುವ ಆಸೆಯಿಂದ ಅದಕ್ಕೂ ಸಾಧನನ್ನ ಒಳಪಡಿಸಿದ್ರು. ಆದರೆ 2 ವರ್ಷ ಚಿಕಿತ್ಸೆ ಕೊಡಿಸಿದ ನಂತರವೂ ಒಂದು ಸಾಸಿವೆಯಷ್ಟು ಪ್ರಯೋಜನ ಕಾಣದೇ ಇದ್ದಾಗ ನಿರಾಸೆಯಿಂದ ನಿಲ್ಲಿಸಿದ್ರು. ಯಾರು ಏನೇ ಹೇಳಿ ಅದನ್ನ ಶ್ರದ್ಧಾಪೂರ್ವಕವಾಗಿ ಸೌಮ್ಯ ಮಾಡ್ತಾ ಇದ್ದಳು. ಆದರೆ ಎಲ್ಲೂ ಆಶಾದಾಯಕ ಪ್ರತಿಫಲ ಇರಲೇ ಇಲ್ಲ. ಏನೂ ಸುಧಾರಣೆ ಇರಲಿಲ್ಲ. ಕಾಲಿನ ಶಕ್ತಿ ಕಡಿಮೆ ಆಗುತ್ತಲೇ ಹೋಗ್ತಿತ್ತು. ಕಲಿಯುವುದರಲ್ಲಿ ಮಾತ್ರ ಯಾವುದೇ ವ್ಯತ್ಯಾಸ ಇರಲಿಲ್ಲ. ತರಗತಿಗೆ ಅವನೇ ಮೊದಲು. ಕಳ್ಕೊಂಡ ಕಾಲಿನ ಶಕ್ತಿಯು ಮಿದುಳಿನಲ್ಲಿ ಶೇಖರವಾದಂತಿತ್ತು. ಅವನು ಹೋಗ್ತಾ ಇದ್ದ ಶಾಲೆಯಲ್ಲಿ 5ನೇ ತರಗತಿಯ ನಂತರದ ತರಗತಿಗಳು ಮಹಡಿಯ ಮೇಲಿದ್ದವು. ಮೆಟ್ಟಿಲು ಹತ್ತುವುದು ಅವನಿಗೆ ಸಾಧ್ಯವೇ ಇರಲಿಲ್ಲ. ಸೌಮ್ಯಗೂ ಅವನನ್ನ ಹೊತ್ತುಕೊಂಡು ಮಾಳಿಗೆ ಹತ್ತುವುದು ಸಾಧ್ಯವಿರಲಿಲ್ಲ. ಸೌಮ್ಯ ಶಾಲೆಯ ಪ್ರಿನ್ಸಿಪಾಲರ ಹತ್ರ ಅವನ ತರಗತಿಯನ್ನ ಕೆಳಗೆ ಬದಲಾಯಿಸಲು ಪರಿಪರಿಯಾಗಿ ವಿನಂತಿಸಿಕೊಂಡಳು. ಅದೇನು ಬಹಳ ದೊಡ್ಡ ಕೆಲಸವಲ್ಲದೆ ಇದ್ರೂ ಒಬ್ಬನಿಗಾಗಿ ತರಗತಿಗಳನ್ನ ಬದಲಾಯಿಸುವುದಕ್ಕೆ ಅವರು ಒಪ್ಪಲಿಲ್ಲ. ಸೌಮ್ಯ ಕಂಗೆಟ್ಟು ಹತ್ತಿರವಿದ್ದ ಎಲ್ಲ ಶಾಲೆಗಳಿಗೂ ಓಡಾಡಿದಳು. ಅವನ ಮಾರ್ಕ್ಸ್ಗಳನ್ನ ನೋಡಿ ಎಲ್ಲ ಕಡೆ ಅವನಿಗೆ ಸೀಟು ಕೊಡಲು ತಯಾರಿದ್ರೂ ಅವನ ಸಮಸ್ಯೆ ಅರಿತ ಮೇಲೆ ಅವನಿಗಾಗಿ ತರಗತಿಗಳ ಸ್ಥಾನ ಪಲ್ಲಟ ಮಾಡಲು ಯಾರೂ ಒಪ್ಪಲಿಲ್ಲ. ಅವನಿಗಾಗಿ ಒಬ್ಬ ಹೆಲ್ಪರ್ನನ್ನ ಇಡುವ, ಅವನು ಮಾಳಿಗೆಗೆ ಎತ್ಕೊಂಡು ಹೋಗುತ್ತಾನೆ ಎಂದು ರವಿ ಹೇಳಿದ್ರು.
ಸೌಮ್ಯಗೆ ಸಮಾಧಾನವಾಗಲಿಲ್ಲ. 12 ವರ್ಷದ ಹುಡುಗನನ್ನ ಎತ್ತಿಕೊಂಡು ಮಾಳಿಗೆ ಹತ್ತುವುದು ಸುಲಭದ ಕೆಲಸವಲ್ಲ. ಎಲ್ಲಾದರೂ ಎತ್ತಾಕಿದ್ರೆ ಎನ್ನುವ ಭಯ ಅವಳಿಗೆ. ಲಿಫ್ಟ್ ಇರುವ ಶಾಲೆಗಳನ್ನೇ ಹುಡುಕಿದ್ದಾಯ್ತು. ಎಲ್ಲಾದರೂ ರ್ಯಾಂಪ್ ಇದ್ದ ಶಾಲೆಗಳಾದರೂ ಇವೆಯೇ ಎಂದು ಜಾಲಾಡಿದ್ದಾಯ್ತು. ಕೊನೆಗೆ ಒಂದು ಶಾಲೆಯಲ್ಲಿ ಸೌಮ್ಯಳ ನೋವಿಗೆ ಸ್ಪಂದಿಸಿದ ಒಬ್ಬ ಮುಖ್ಯೋಪಾಧ್ಯಾಯಿನಿ ಸಾಧನ್ನ ಮಾರ್ಕ್ಸ್ಗಳನ್ನು ನೋಡಿ ಅವನಿಗಾಗಿ ತನ್ನ ತರಗತಿಗಳನ್ನು ಕೆಳಗೆ ಸ್ಥಳಾಂತರಿಸುವುದಕ್ಕೆ ಒಪ್ಪಿಕೊಂಡದ್ದು ಇನ್ನೂ ಮಾನವೀಯತೆ ಉಳಿದುಕೊಂಡಿದೆ ಎನ್ನುವುದಕ್ಕೆ ಸಾಕ್ಷಿಯಾಗಿತ್ತು. ಆ ಶಾಲೆಯವರು ಸಾಧನ್ಗೆ ಕೊಟ್ಟ ಸಹಕಾರ, ಪ್ರೋತ್ಸಾಹ ಅವನ ಜೀವನವನ್ನೇ ಬದಲಾಯಿಸಿತ್ತು ಎನ್ಬೋದು. ಬೆಳೆಯುತ್ತಿರುವ ಮಗನನ್ನ ಎತ್ತಿಕೊಂಡು ಹೋಗುವುದು ಸಾಧ್ಯವಾಗದಿದ್ದಾಗ ವೀಲ್ ಚೇರ್ ಉಪಯೋಗಿಸಲು ಶುರು ಮಾಡಿದ್ರು. ಆ ಶಾಲೆ ಸ್ವಲ್ಪ ದೂರವಿದ್ದ ಕಾರಣ ಸೌಮ್ಯ ಮಗನ ಜೊತೆ ಬಂದವಳು ಸಂಜೆವರೆಗೂ ಅಲ್ಲೇ ಇರ್ತಾ ಇದ್ದಳು. ವೀಲ್ ಚೇರ್ ಹಿಡಿದುಕೊಂಡು ರಿಕ್ಷಾದಲ್ಲಿ ಹೋಗಿ ಬರುವುದು ಸಾಧ್ಯವಾಗಲಿಲ್ಲ. ಸೌಮ್ಯ ಡ್ರೈವಿಂಗ್ ಕಲಿತು ಅದಕ್ಕಾಗಿ ರವಿ ಒಂದು ಕಾರು ಖರೀದಿಸಿದ್ದ. ಸಮತಾಳನ್ನ ಅವಳ ಶಾಲೆಯಲ್ಲಿ ಬಿಟ್ಟು ಸಾಧನ ಶಾಲೆಗೆ ಹೋಗ್ತಿದ್ದಳು. ಹಿಂದೆ ಬರುವಾಗ ಸಮತಾಳನ್ನ ಜೊತೆಗೆ ಕರೆದುಕೊಂಡು ಬರುವುದಿತ್ತು. ಸೌಮ್ಯಳ ಜೀವನ ಸುತ್ತುತ್ತಾ ಇದ್ದದ್ದೇ ಮಗನ ಸುತ್ತ. ದಿನ ಬೆಳಗ್ಗೆಯಿಂದ ಸಂಜೆಯವರೆಗೆ ಶಾಲೆಯಲ್ಲಿ ಕುಳಿತಿರ್ಬೇಕಾದುದರಿಂದ ಮುಖ್ಯೋಪಾಧ್ಯಾಯಿನಿ ಜೊತೆ ಮಾತಾಡಿ ಅಲ್ಲೇ ಕನ್ನಡ ಟೀಚರ್ ಆಗಿ ಸೇರಿದಳು ಸೌಮ್ಯ. ಕನ್ನಡದ ಜೊತೆಗೆ ಮಕ್ಕಳಿಗೆ ಕ್ರಾಫ್ಟ್ ಕಲಿಸುವ ಜವಾಬ್ದಾರಿಯನ್ನು ವಹಿಸಿಕೊಂಡಳು. ಅವಳಿಗೆ ಸಂಬಳ ಬೇಕಿರಲಿಲ್ಲವಾದರೂ ಶಾಲೆಯಿಂದ ಸ್ವಲ್ಪ ಸಂಬಳವೂ ಬರ್ತಿತ್ತು. ಸಾಧನ್ 10ನೇ ತರಗತಿ ಮುಗಿಸುವ ತನಕ ಯಾವ ಅಡಚಣೆಯೂ ಇಲ್ಲದೆ ಅವನ ವಿದ್ಯಾಭ್ಯಾಸ ನಡೆದಿತ್ತು. 10ನೇ ತರಗತಿಯಲ್ಲಿ ಶಾಲೆಗೆ ಮೊದಲಿಗನಾದುದಲ್ಲದೆ ರಾಜ್ಯಕ್ಕೆ 8ನೇ ಸ್ಥಾನ ಗಳಿಸಿದ್ದ ಸಾಧನ್. ಶಾಲೆಯವರಿಗೂ ಇಂತಹ ಹುಡುಗನನ್ನ ಪ್ರೋತ್ಸಾಹಿಸಿದ ತೃಪ್ತಿ ಸೌಮ್ಯಳಿಗೆ ಮಗನಿಗೆ ಎಲ್ಲ ಅನುಕೂಲತೆ ಒದಗಿಸಿಕೊಟ್ಟ ಶಾಲೆಯ ಮೇಲೆ ಕೃತಜ್ಞತೆ. ವೀಲ್ ಚೇರಿನ ಮೇಲಿರುವ ಹುಡುಗನ ಸಾಧನೆ ಎಲ್ಲರ ಗಮನ ಸೆಳೆದಿತ್ತು. ಹೆತ್ತವರ ಶ್ರಮ ಸಾರ್ಥಕವಾಗಿತ್ತು. ಏನೇ ಆಗಲಿ ಅವನಿಗೆ ಏನಾಗಬೇಕೆಂದಿದೆಯೋ ಅದನ್ನೇ ಮಾಡಿಸಿಯೇ ತೀರ್ಬೇಕೆನ್ನುವ ಹಠ ತಾಯಿಗಿತ್ತು. ಎಷ್ಟೇ ಖರ್ಚಾದರೂ ಮಗನ ಎಲ್ಲ ಆಸೆಗಳನ್ನ ಈಡೇರಿಸಲು ತಂದೆ ಸಿದ್ಧನಾಗಿದ್ದ. ಎಲ್ಲೂ ಅವನಲ್ಲಿ ಕೀಳರಿಮೆ ಬಾರದಂತೆ ಇಬ್ಬರು ಜಾಗೃತೆ ವಹಿಸಿದ್ದರು. ಅವನಿಗೆ ಮೊದಲಿಂದಲೂ ಸಂಗೀತದಲ್ಲಿ ಆಸಕ್ತಿ ಇದ್ದುದರಿಂದ ಕೀಬೋರ್ಡ್ ನುಡಿಸಲು ತರಬೇತಿ ಕೊಡಿಸಿದ್ರು. ಹಲವಾರು ಸಮಾರಂಭಗಳಲ್ಲಿ ಸಾಧನ್ ಭಾಗವಹಿಸಿದ್ದ. ರಸಪ್ರಶ್ನೆ ಸ್ಪರ್ಧೆಗಳಲ್ಲಿ ದೈಹಿಕವಾಗಿ ಆರೋಗ್ಯವಂತ ವಿದ್ಯಾರ್ಥಿಗಳಿಗಿಂತ ದೈಹಿಕವಾಗಿ ನಲುಗಿ ಹೋಗಿದ್ದ ಸಾಧನ್ದೇ ಮೇಲುಗೈ. ಓದುವುದೇ ಅವನ ಪ್ರೀತಿಯ ಹವ್ಯಾಸವಾದುದರಿಂದ ಅವನ ಅರಿವಿನ ಮಟ್ಟ ಬೇರೆ ಮಕ್ಕಳಿಗಿಂತ ಮೇಲಿತ್ತು. ಅವನ ಆತ್ಮವಿಶ್ವಾಸ ಎಲ್ಲರನ್ನೂ ದಂಗುಬಡಿಸ್ತಿತ್ತು. ಅಜ್ಜ ಅಜ್ಜಿಯರಿಗೆ ಮೊಮ್ಮಗನ ಪರಿಸ್ಥಿತಿ ಅರಗಿಸಿಕೊಳ್ಳಲಾಗದ ಸತ್ಯವಾಗಿತ್ತು. ಮೊಮ್ಮಗನ ಬುದ್ಧಿವಂತಿಕೆಯನ್ನ ನೋಡಿ ಆನಂದಿಸಲು ಅವರಿಗೆ ಸಾಧ್ಯವಾಗ್ತಿರಲಿಲ್ಲ. ವೀಲ್ ಚೇರ್ನಲ್ಲಿ ಕುಳಿತ ಮೊಮ್ಮಗನನ್ನ ನೋಡಿದಾಗಲೆಲ್ಲ ಕಣ್ಣು ತುಂಬಿ ಬರ್ತಿತ್ತು. ಇದನ್ನ ನೋಡಲು ತಾವು ಬದುಕಿರುವುದೇ ಎನ್ನುವುದು ಅವರ ದೊಡ್ಡ ಪ್ರಶ್ನೆಯಾಗಿತ್ತು. ಆದರೆ ಇಂತಹ ಪ್ರಶ್ನೆಗಳಿಗೆ ಉತ್ತರವಿಲ್ಲ. ಬಾಳಿನ ಆಟವಿದು, ಆಟ ಆಡಲೇಬೇಕಿತ್ತು. ಸೌಮ್ಯಳ ಕೆಂಡದ ಮೇಲಿನ ನಡುಗೆಯಲ್ಲಿ ಅವಳಿಗೆ ಒತ್ತಾಸರಿಯಾಗಿ ನಿಲ್ಲಲೇಬೇಕಿತ್ತು. ಪಿಯುಸಿಗೆ ಅವನಿಗೆ ಎಲ್ಲಾದರೂ ಸೀಟು ಸಿಕ್ತಿತ್ತು. ಆದರೆ ವೀಲ್ ಚೇರ್ ಹೋಗುವಂತಹ ಕಾಲೇಜು ಬೇಕಿತ್ತು. ಶೇಷಾದ್ರಿಪುರ ಕಾಲೇಜಿನಲ್ಲಿ ಆ ಅನುಕೂಲವಿದ್ದುದರಿಂದ PCMB ತೆಗೆದುಕೊಂಡು ಶೇಷಾದ್ರಿಪುರಂ ಕಾಲೇಜಿಗೆ ಸೇರಿದಾಗ ಅವನನ್ನು ನೋಡಿ ಉಬ್ಬು ಮೇಲೇರಿಸಿದವರೇ ಜಾಸ್ತಿ. ಸದಾ ನಲಿದು ಕುಪ್ಪಳಿಸ್ತಿದ್ದ ಯುವಕರ ಗುಂಪಿನಲ್ಲಿ ಇವನು ಬೆರೆಯುವುದು ಸಾಧ್ಯವಾಗಲಿಲ್ಲ. ಸೊಂಟದ ಕೆಳಗೆ ಬಲವಿಲ್ಲದ ಸಾಧನ್ ಸದಾ ವೀಲ್ ಚೇರ್ನಲ್ಲಿ ಕುಳಿತು ಏನಾದರೂ ಪುಸ್ತಕ ಓದ್ತಾ ಇರುವುದನ್ನ ನೋಡುವಾಗ ಬೇರೆ ಮಕ್ಕಳು ಅವನನ್ನ ಕರುಣೆಯಿಂದ ನೋಡ್ತಾ ಇದ್ರು. ಸಾಧನ್ಗೆ ಕಲಿಯುವ ಉತ್ಸಾಹವಿತ್ತು. ಅವನಲ್ಲಿ ಡಾಕ್ಟರ್ ಆಗ್ಬೇಕೆನ್ನುವ ಕನಸು ಚಿಗುರ್ತಿತ್ತು. ಹಾಗಾಗಿ ಇದ್ಯಾವುದನ್ನು ಅವನು ತಲೆಗೆ ಹಚ್ಚಿಕೊಳ್ತಿರ್ಲಿಲ್ಲ. ಕಾಲೇಜಿನ ಮೊದಲ ಪರೀಕ್ಷೆ ನಡೆದಾಗ ಎಲ್ಲರಿಗಿಂತಲೂ ಮೊದಲಿದ್ದ ಸಾಧನನ್ನು ನೋಡಿ ಬೇರೆ ಮಕ್ಕಳಿಗೆ ಅಚ್ಚರಿ. ಒಬ್ಬೊಬ್ಬರೇ ಅವನ ಹತ್ತಿರ ಬಂದು ಮಾತಾಡಿಸಲು ಶುರು ಮಾಡಿದ್ರು. ಅವನಿಗೆ ಏನಾದರೂ ಬೇಕಿದ್ರೆ ಸಹಾಯ ಮಾಡ್ತಾ ಇದ್ರು. ಇದರಲ್ಲಿ ಹೆಣ್ಣು ಮಕ್ಕಳದ್ದೇ ಮೇಲುಗೈ. ಅವನಿಗೆ ನೋಟ್ಸ್ ಬರೆದು ಕೊಡುವುದು, ಕ್ಲಾಸ್ನಿಂದ ಕ್ಲಾಸ್ಗೆ ಅವನ ವೀಲ್ ಚೇರ್ ತಳ್ಳಿಕೊಂಡು ಹೋಗುವುದು ಎಲ್ಲ ಮಾಡ್ತಾ ಇದ್ರು. ಜೀವನವೆಂದ್ರೆ ಎಷ್ಟು ವಿಚಿತ್ರ. ಅಲ್ಲಿದ್ದರೆ ಕಡಲೆಕಾಯಿ ಇಲ್ಲ, ಕಡಲೆಕಾಯಿ ಇದ್ರೆ ಅಲ್ಲಿಲ್ಲ ಎನ್ನುವ ಪರಿಸ್ಥಿತಿಗಳೇ ಹೆಚ್ಚು. ತಾಯಿಯನ್ನ ಭೂಮಿ ತೂಕದವಳು ಎನ್ನುವ ಮಾತು ಬಂದದ್ದು ಸೌಮ್ಯಳಂತ ತಾಯಿರನ್ನ ನೋಡಿಯೇ ಇರ್ಬೋದು. ಸರಿ ಇರುವ ಮಕ್ಕಳನ್ನೇ ನೋಡಿಕೊಳ್ಳಲು ಹಿಂದೇಟು ಹಾಕುವ ತಾಯಿರಿರುವುದನ್ನ ಸುತ್ತಲೂ ನೋಡುತ್ತೇವೆ. ಆದ್ರೆ ದೈಹಿಕವಾಗಿ ಸಂಪೂರ್ಣ ತಾಯಿಯ ಮೇಲೆ ಡಿಪೆಂಡ್ ಆಗಿರುವ ಮಗುವನ್ನ ನೋಡಿಕೊಳ್ಳುವುದು ಸುಲಭ ಸಾಧ್ಯವಲ್ಲ. ಎಲ್ಲಾದರೂ ಬೆಸ್ಟ್ ಅಮ್ಮ ಎನ್ನುವ ಅವಾರ್ಡ್ ಇದ್ರೆ ಅದಕ್ಕೆ ಯೋಗ್ಯರಾದವರು ಸೌಮ್ಯಾಳಿಗಿಂತ ಮೇಲೆ ಬೇರೆ ಯಾರೂ ಇರ್ಲಿಕ್ಕಿಲ್ಲ. ಸಮತಾ ಬೆಳೆದಂತೆ ಅಣ್ಣನ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಳ್ಳತೊಡಗಿದಳು. ಅಣ್ಣನ ಅಸಹಾಯಕತೆ ಅವಳನ್ನ ನೋವುಗೀಡು ಮಾಡ್ತಿತ್ತು. ಅವನಿಗೆ ಬೇಕಾದ ಪುಸ್ತಕಗಳನ್ನ ತೆಗೆದುಕೊಡುವುದು, ಕಂಪ್ಯೂಟರ್ ಜಾಲಾಡಿ ಅವನಿಗೆ ಬೇಕಾದ ಲಿಂಕ್ಗಳನ್ನ ಹುಡುಕಿ ಕೊಡುವುದು, ನೋಟ್ಸ್ ಬರೆದು ಕೊಡುವುದು ಎಲ್ಲ ಮಾಡ್ತಾ ಇದ್ದಳು. ಅಣ್ಣ ಪಡೆಯುವ ಮಾರ್ಕ್ಸ್ಗಳು ಅವಳಲ್ಲಿ ಅಚ್ಚರಿ ಹುಟ್ಟಿಸ್ತಾ ಇದ್ದವು. ತನಗೆ 60 ಮಾರ್ಕ್ಸ್ ತೆಗೆಯುವುದೇ ಕಷ್ಟವಾಗಿರುವಾಗ ಅಣ್ಣ ಹೇಗೆ ಎಲ್ಲದರಲ್ಲೂ 100ಕ್ಕೆ ಹತ್ತಿರ ಹತ್ತಿರ ಮಾರ್ಕ್ಗಳನ್ನು ತೆಗೆಯುತ್ತಾನೆ ಎನ್ನುವುದು ಅವಳಿಗೆ ಅರ್ಥವಾಗ್ತಿರ್ಲಿಲ್ಲ. ಅವಳು 10ನೇ ತರಗತಿಗೆ ಬರುವಾಗ ಅವಳ ಟ್ಯೂಟರ್ ಅಣ್ಣನೇ ಆಗಿದ್ದ. PUCಯಲ್ಲೂ ಅವನದ್ದು ರಾಜ್ಯಕ್ಕೆ 50ನೇ ರ್ಯಾಂಕ್. ಅವನಿಗೆ ಬೇರೆ ಹುಡುಗರಂತೆ ಬೇರೆ ಆಕರ್ಷಣೆಗಳೇ ಇರಲಿಲ್ಲ. ಅವನ ಗುರಿ ಒಳ್ಳೆಯ ಮಾರ್ಕ್ಸ್ಗಳನ್ನು ತೆಗೆಯುವುದೇ ಆಗಿತ್ತು. ಅದನ್ನು ಅವನು ಸಾಧಿಸಿಯೂ ತೋರಿಸಿದ್ದ. ಅವನ ಮಾರ್ಕ್ಸ್ಗಳನ್ನು ನೋಡಿದರೆ ಡಾಕ್ಟರ್ ಆಗುವ ಅವನ ಬಯಕೆ ಈಡೇರುವುದು ಕಷ್ಟವೇ ಇರಲಿಲ್ಲ. ಅವನ ಮಾರ್ಕ್ಸ್ಗೆ ಫ್ರೀ ಸೀಟಿಗೆ ತೊಂದರೆ ಇರಲಿಲ್ಲ. ಆದರೆ ಅವನು ಬೆಂಗಳೂರು ಬಿಟ್ಟು ಸ್ವತಂತ್ರವಾಗಿ ಹೊರಗೆ ಹೋಗುವ ಹಾಗಿರಲಿಲ್ಲ. ಅಲ್ಲದೆ ಅವನಿಗೆ ವೀಲ್ ಚೇರ್ ತಿರುಗಾಡುವಂತಹ ಕಾಲೇಜ್ ಬೇಕು. ಕೊನೆಗೆ MS Ramaiah ಕಾಲೇಜಿನಲ್ಲಿ ಅವನಿಗೆ ಬೇಕಾದ ಎಲ್ಲ ಅನುಕೂಲತೆ ಮಾಡಿಕೊಡುವ ಭರವಸೆ ಸಿಕ್ಕಿದಾಗ ಅಲ್ಲಿಗೆ ಸೇರಿಸಿದ್ರು. ವೈದ್ಯಕೀಯ ವಿದ್ಯೆ ಕಲಿಯುವುದು ಸರಿಯಾಗಿದ್ದವರಿಗೆ ಕಷ್ಟ, ವೀಲ್ ಚೇರ್ನಲ್ಲಿರುವವರಿಗೆ ಅದೊಂದು ಚಾಲೆಂಜ್. ಥಿಯರಿ ಕ್ಲಾಸ್ ಪರವಾಗಿಲ್ಲ, ಪ್ರಾಕ್ಟಿಕಲ್ಸ್ ಮಾಡುವಾಗ ಈ ಅಡಚಣೆ ಬಹಳ ಕಾಡ್ತಿತ್ತು. ರವಿ ಅವನಿಗಾಗಿಯೇ ಒಂದು ಕಾರ್ ಮತ್ತು ಪೂರ್ಣಾವಧಿಯ ಡ್ರೈವರ್ ಒದಗಿಸಿದ್ದ. ಜೊತೆಗೊಬ್ಬ ಹೆಲ್ಪರನ್ನು ನೇಮಿಸಿದ್ರು. ಅವನನ್ನ ಸ್ನಾನ ಮಾಡಿಸುವುದು, ಟಾಯ್ಲೆಟ್ ಕೆಲಸ ಮುಗಿಸಿ ಬಟ್ಟೆ ತೊಡಿಸಿ ಕಾಲೇಜಿಗೆ ಸಿದ್ಧಗೊಳಿಸುವುದು, ಕಾಲೇಜಿಗೆ ಕರೆದುಕೊಂಡು ಹೋಗಿ ಇಡೀ ದಿನ ಅಲ್ಲೇ ಇದ್ದು ಅವನನ್ನ ಕಾಲೇಜಿನಲ್ಲಿ ಆಚೆ ಈಚೆ ತೆಗೆದುಕೊಂಡು ಹೋಗುವುದು ಎಲ್ಲ ಮಾಡಿಕೊಂಡು ಅವನ ಜೊತೆಗೆ ಅವನಿರಬೇಕಿತ್ತು. ಮೊದಮೊದಲು ಇವನಿಗೇಕಪ್ಪ ಮೆಡಿಕಲ್ ಎಂದು ಅವನಿಂದ ದೂರ ಉಳಿದಿದ್ದ ವಿದ್ಯಾರ್ಥಿಗಳು ಅವನ ಬುದ್ಧಿವಂತಿಕೆಯನ್ನ ನೋಡಿ ಹತ್ತಿರವಾಗಿದ್ರು. ಎಲ್ಲರೂ ಅವನಿಗೆ ಸಹಾಯ ಮಾಡಲು ಸಿದ್ಧರಾಗಿದ್ರು. ಸರಿಯಾದ ಹೆಲ್ಪರ್ ಸಿಗುವುದು ಅಷ್ಟು ಸುಲಭವಾಗಿರಲಿಲ್ಲ.
ಬಂದ ಶುರುವಿಗೆ ಸರಿಯಾಗಿ ಇರ್ತಾ ಇದ್ರು, ಕ್ರಮೇಣ ಬದಲಾಗ್ತಿದ್ರು. ಸಾಧನ್ನ ಅಶಕ್ತ ಅಸಹಾಯ ಪರಿಸ್ಥಿತಿ ಅವರನ್ನ ಅವಿಧೇಯರನ್ನಾಗಿ ಮಾಡ್ತಿತ್ತು. ಬೆಳಿಗ್ಗೆ ಮನೆ ಬಿಟ್ಟ ಸಾಧನ್ ಒಂದೆರಡು ಮೂರು ಬಾರಿ ಟಾಯ್ಲೆಟ್ಗೆ ಹೋಗ್ಬೇಕಾಗ್ತಿತ್ತು. ಅದಕ್ಕೆ ಹೆಲ್ಪರ್ ಸಹಾಯ ಬೇಕೇ ಬೇಕಾಗ್ತಿತ್ತು. ಒಂದು ತರಗತಿಯಿಂದ ಇನ್ನೊಂದು ತರಗತಿಗೆ ಹೋಗಲು ಹೆಲ್ಪರ್ ಸಹಾಯ ಬೇಕಾಗ್ತಿತ್ತು. ಈ ಹೆಲ್ಪರ್ ಹುಡುಗರು ಎಲ್ಲರ ಪರಿಚಯವಾದ ನಂತರ ಎಲ್ಲೆಲ್ಲೋ ಮಾತಾಡುತ್ತಾ ನಿಂತು ಬಿಡ್ತಾ ಇದ್ರು. ಅವರು ಬರುವಾಗ ಇವನ ತರಗತಿ ಪ್ರಾರಂಭ ಆಗ್ತಿತ್ತು. ತಡವಾಗಿ ಹೋಗುವಾಗ ಸ್ವಲ್ಪ ಹೊತ್ತಿನ ಪಾಠ ಮುಗಿದಿರ್ತಿತ್ತು. ಸಾಧನ್ ಅಸಹಾಯಕನಾಗಿ ಕುಸಿಯುತ್ತಿದ್ದ. ಕಾಲೇಜು ಸೇರಿ 2 ತಿಂಗಳ ಬೇಕಾದ್ರೆ ಇಬ್ಬರು ಹುಡುಗರನ್ನ ಬದಲಾಯಿಸಾಗಿತ್ತು. ಇದರಿಂದ ಬೇಸತ್ತ ಸಾಧನ್ ಕೆಲವೊಮ್ಮೆ ನಾನ್ಯಾಕೆ ಡಾಕ್ಟರ್ ಆಗುವ ಹುಚ್ಚು ಹೊತ್ತಿಸ್ಕೊಂಡೆ ಎಂದು ಕೊರಗ್ತಿದ್ದ. ಮನೆಯಲ್ಲೂ ಹೇಳಲು ಹಿಂಜರಿಯುತ್ತಿದ್ದ. ಅಪ್ಪ ಅಮ್ಮ ನನಗಾಗಿ ಏನೇನೆಲ್ಲ ಮಾಡ್ತಿದ್ದಾರೆ ಎನ್ನುವ ಅರಿವಿತ್ತು ಅವನಿಗೆ. ಆದರೂ ಹೇಳದೆ ವಿಧಿ ಇರಲಿಲ್ಲ. ಮೂರನೇ ಅವನನ್ನ ಬದಲಾಯಿಸಿ ಹೊಸಬ್ನನ್ನ ನೇಮಿಸಿದಾಗ ಸೌಮ್ಯ ಮಧ್ಯಾಹ್ನದ ಊಟ ತೆಗೆದುಕೊಂಡು ಕಾಲೇಜಿಗೆ ಹೋಗಲು ಶುರು ಮಾಡಿದಾಗ ಈ ಸಮಸ್ಯೆ ಸ್ವಲ್ಪ ಕಡಿಮೆಯಾಗಿತ್ತು. ಕಾಲೇಜಿನ ಪ್ರಾಧ್ಯಾಪಕರೆಲ್ಲರಿಗೂ ಸಾಧನ್ನ ಮೇಲೆ ಹೆಚ್ಚಿನ ಆಸಕ್ತಿಯ ಜೊತೆಗೆ ಅನುಕಂಪ, ಅವನ ಬುದ್ಧಿವಂತಿಕೆಯ ಬಗ್ಗೆ ಅಚ್ಚರಿ. ಬಹಳ ತ್ವರಿತವಾಗಿ ಎಲ್ಲವನ್ನೂ ಗ್ರಹಿಸಿಕೊಳ್ತಾ ಇದ್ದ ವಿದ್ಯಾರ್ಥಿಗೆ ಹೇಳಿಕೊಡುವುದಕ್ಕೂ ಅವರಿಗೆ ಖುಷಿ. ಮೂರನೇ ವರ್ಷ ತಲುಪುವಾಗ ಅವನ ಕೈಯ ಶಕ್ತಿಯು ಕಡಿಮೆಯಾಗುತ್ತಾ ಬಂದಿತ್ತು. ಹೆಚ್ಚು ಹೊತ್ತು ವೀಲ್ ಚೇರ್ನಲ್ಲೇ ಕುಳ್ತಾ ಇದ್ದುದರಿಂದ ಬೆನ್ನು ನೋವು ಕಾಡಿಸ್ತಿತ್ತು. ಪ್ರಾಕ್ಟಿಕಲ್ಸ್ ಮಾಡಲು, ಪರೀಕ್ಷೆಗಳಲ್ಲಿ ಉತ್ತರಿಸಲು ಸಮಯ ಸಾಕಾಗ್ತಿರ್ಲಿಲ್ಲ. ಪರೀಕ್ಷೆ ಬರೆಯಲು ಯಾರ್ದಾದ್ರೂ ಸಹಾಯ ತೆಗೆದುಕೊಳ್ಳುವುದು ಸಾಧ್ಯವಿದ್ರೂ ಸಾಧನೆಗೆ ಅದು ಒಪ್ಪಿಗೆ ಆಗ್ತಿರ್ಲಿಲ್ಲ. ಆಗೆಲ್ಲ ಸೌಮ್ಯ ಕಾಲೇಜಿನ ಪ್ರಿನ್ಸಿಪಾಲರಿಂದ ಪತ್ರ ಪಡೆದು ಯೂನಿವರ್ಸಿಟಿಗೆ ಹೋಗಿ ಅವನಿಗೆ ಸ್ವಲ್ಪ ಹೆಚ್ಚು ಸಮಯ ಕೊಡಲು ವಿನಂತಿಸಿಕೊಳ್ತಾ ಇದ್ದಳು. ಅವನಿಗೆ ಅರ್ಧ ಗಂಟೆ ಹೆಚ್ಚು ಹೊತ್ತು ಕೊಡ್ತಾ ಇದ್ದರಿಂದ ಯಾವುದೇ ಆತಂಕವಿಲ್ಲದೆ ಪರೀಕ್ಷೆಗೆ ಬರೆಯುವುದು ಸಾಧ್ಯವಾಗಿತ್ತು. ಕಾಲೇಜಿನವರ ಪ್ರೋತ್ಸಾಹವಿದ್ದುದರಿಂದ ಇದು ಸಾಧ್ಯವಾಗಿತ್ತು. ಪರೀಕ್ಷೆಯ ಸಮಯ ಅವಳು ಅಲ್ಲೇ ಹೊರಗೆ ಕುಳಿತಿರುತ್ತಿದ್ದಳು. ಎಲ್ಲಾದ್ರೂ ಮಗನಿಗೆ ಸುಸ್ತಾದ್ರೆ ಎನ್ನುವ ಭಯ ಅವಳಿಗೆ. ಇಷ್ಟೆಲ್ಲ ಸಮಸ್ಯೆಗಳ ನಡುವಿನ ಮಹಾಯಜ್ಞದಲ್ಲಿ ಸಾಧನ್ ಮೆಡಿಕಲ್ ಮುಗಿಸಿದ್ದು, ಅದರಲ್ಲೂ ಕಾಲೇಜಿಗೆ ಮೊದಲಿಗನಾಗಿ ಮುಗಿಸಿದ್ದು ಕಮ್ಮಿಯ ಸಾಧನೆ ಅಲ್ಲ. ಅವನ ಸಾಧನೆಯ ಹಿಂದೆ ಅವನಿಗೆ ಬೆನ್ನೆಲುಬಾಗಿ ನಿಂತ ಶಕ್ತಿ ತಾಯಿಯದ್ದು. ಸಾಧನ್ ಒಬ್ಬನೇ ಜೀವನವನ್ನ ಎದುರಿಸಿ ನಿಂತಿರಲಿಲ್ಲ. ಅವನ ಜೊತೆಗೆ ಅವನ ಹೆತ್ತವರು, ಅಜ್ಜ ಅಜ್ಜಿಯರು, ತಂಗಿ ಅವನಿಗೆ ಶಕ್ತಿ ತುಂಬಿ ನಿಂತಿದ್ರು. ತಾಯಿ ತನ್ನೆಲ್ಲ ಆಸೆ ಆಕಾಂಕ್ಷೆಗಳನ್ನ ಗಾಳಿಗೆ ತೂರ್ಬಿಟ್ಟು ಮಗನೊಡನೆ ನಿಂತಿದ್ದಳು. ಹಿಂದಿನಿಂದ ತಂದೆಯ ಸಂಪೂರ್ಣ ಬೆಂಬಲವಿತ್ತು. ಯಾರೂ ಸೋತು ಕುಸಿದಿರಲಿಲ್ಲ. ಕಷ್ಟಕ್ಕೆ ಎದುರಿ ಜೀವನವನ್ನ ದ್ವೇಷಿಸಿರಲಿಲ್ಲ. ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ. ಅವನು ಹೇಳಿದೆಡೆಗೆ ಪಯಣವೆಂದು ಕಣ್ಣು ಮುಚ್ಚಿಯೂ ಕುಳಿತಿರ್ಲಿಲ್ಲ. ಎಲ್ಲ ಭಾರವನ್ನ ದೇವರ ಮೇಲೆ ಹಾಕಿದ್ರೂ ಜೀವಿಸುವುದನ್ನ ಮರೆತಿರ್ಲಿಲ್ಲ. ಸಾಧನ ಜೀವನ ಸುಧಾರಿಸಲು ಏನೇನು ಮಾಡಲಾಗುವುದು ಅದನ್ನೆಲ್ಲ ಮಾಡಿದ್ರು. ಪ್ರತಿ ನೋವಿನ ಕ್ಷಣದಲ್ಲೂ ಸೌಮ್ಯ ಮಗನಿಗೆ ಶಕ್ತಿಯಾಗಿ ನಿಂತಿದ್ದಳು. ಸಾಧನ್ ಒಮ್ಮೆ ಅಜ್ಜಿಯೊಡನೆ, ಅಮ್ಮಮ್ಮ, ಎಲ್ಲಾ ಕಡೆ ಮಕ್ಕಳು ದೊಡ್ಡವರಾದಾಗ ತಾಯಿಯ ಸೇವೆ ಮಾಡ್ತಾರೆ, ಆದ್ರೆ ನನ್ನನ್ನು ನೋಡಿ, ತಾಯಿಯ ಈಗಲೂ ನನ್ನ ಸೇವೆ ಮಾಡ್ತಿದ್ದಾರೆ, ಹೀಗೆಲ್ಲಾದ್ರೂ ಇದೆಯೇ? ನನ್ನ ಪರಿಸ್ಥಿತಿ ನನ್ನನ್ನ ಎಷ್ಟು ಅಸಹಾಯಕನನ್ನಾಗಿ ಮಾಡಿದೆ ಎಂದು ಬಹಳ ನೋವಿನಿಂದ ಹೇಳಿದ್ದ. ಇದಕ್ಕೆ ಉತ್ತರ ಹೇಳಲು ಯಾರಿಂದಲೂ ಸಾಧ್ಯವಿರಲಿಲ್ಲ. ಇವೆಲ್ಲ ಉತ್ತರಿಸಲಾಗದ ಪ್ರಶ್ನೆಗಳು. ಅವನಿಗೆ ಸಮಾಧಾನ ಹೇಳಲು ಅಜ್ಜಿ, ಮಗು, ನೀನೀಗೆಲ್ಲ ಯೋಚಿಸಲೇಬಾರ್ದು. ನೀನು ನಿನ್ನ ಅಮ್ಮನ ಜೀವನದ ತಪಸ್ಸು. ಅವಳು ಅದನ್ನ ಶ್ರದ್ಧಾಪೂರ್ವಕವಾಗಿ ಮಾಡ್ತಿದ್ದಾಳೆ. ನಿನ್ನ ಅಮ್ಮ ಎಲ್ಲರಂತಲ್ಲ, ಎಲ್ಲ ಅಮ್ಮಂದಿರನ್ನ ಮೀರಿಸಿ ನಿಂತವಳು ಎನ್ನುವಾಗ ಅವಳಿಗೆ ದುಃಖ ತಡೆಯಲಾಗ್ಲಿಲ್ಲ. ನೀನು ಮಾಡುವ ಕೆಲಸಗಳನ್ನ ಫಲಾಫಲಗಳ ಯೋಚನೆ ಬಿಟ್ಟು ಮಾಡು, ಆಗ you will be a winner. ಸೌಮ್ಯಳ ಜೀವನದಲ್ಲಿ ಎಷ್ಟು ನಿಜವಾಗಿತ್ತು ಈ ಮಾತು.
ಸೌಮ್ಯಳ ಯಶೋಗಾಥೆ ಮನದಲ್ಲಿ ಹಾದು ಹೋದಾಗ ನನ್ನ ಕಣ್ಣು ತುಂಬಿ ಬಂದಿತ್ತು. ಸಾಧನೆಗೆ ನೂರಾರು ದಾರಿಗಳು ಇರುತ್ತವೆ. ಎಲ್ಲವೂ ನಮ್ಮ ಮುಂದೆ ಬಿಚ್ಚಿಕೊಂಡು ಬಿದ್ದಿರುತ್ತವೆ. ಆಯ್ಕೆ ನಮ್ಮದು. ಸರಿಯಾದ ಆಯ್ಕೆ ಸಾಧನೆಗಳ ಶಿಖರಕ್ಕೇರಿಸುತ್ತವೆ. ನಮ್ಮಿಂದ ಏನು ಮಾಡಲಾಗುವುದಿಲ್ಲವೆಂದು ಕುಳಿತರೆ you will be a loser. Sadhan ಎಷ್ಟು ದಿನ ಬದುಕಿರ್ತಾನೋ ಗೊತ್ತಿಲ್ಲ. ಅವನ ಅನಾರೋಗ್ಯಕ್ಕೆ ಮದ್ದು ಕಂಡುಹಿಡಿಯೋದ್ರಲ್ಲಿ ಸಫಲರಾಗುತ್ತಾರೋ ಇಲ್ಲವೋ ಗೊತ್ತಿಲ್ಲ. ಆದರೆ ಹೌಸ್ ಸರ್ಜನ್ ಮುಗಿಸಿದ ನಂತರ ಅವನು ಒಬ್ಬ ಡಾಕ್ಟರ್ ಆಗಿ ಕೆಲಸ ಮಾಡ್ಬೋದು. ವೀಲ್ ಚೇರ್ನಲ್ಲೇ ಕುಳಿತು ರೋಗಿಗಳನ್ನ ಪರೀಕ್ಷಿಸಬಹುದು. ಅವರಲ್ಲಿ ಧೈರ್ಯ ತುಂಬಿಸ್ಬೋದು. ಹೆಚ್ಚು ದೈಹಿಕ ಚಟುವಟಿಕೆ ಬಯಸದ ಮಾನಸಿಕ ತಜ್ಞನಾಗ್ಬೋದು. ಅದರಲ್ಲೇ ಹೆಚ್ಚಿನ ವಿದ್ಯೆ ಪಡೆದು ಮಾನಸಿಕವಾಗಿ ಕುಸಿಯುತ್ತಿರುವ ಈಗಿನ ಯುವ ಜನಾಂಗಕ್ಕೆ ಸೂಕ್ತ ಮಾರ್ಗದರ್ಶನ ನೀಡಬಹುದು. ಸಾಧನ ಎದುರು ಹಲವಾರು ದಾರಿಗಳು ತೆರೆದುಕೊಂಡು ಬಿದ್ದಿದ್ದವು. ಅವನ ಬದುಕಿನ ಜಟಕಾ ಬಂಡಿಯನ್ನ ಅವನೇ ನಡೆಸಿಕೊಂಡು ಹೋಗುವಷ್ಟು ಸಮರ್ಥನಾಗಿದ್ದ. ಅವನ ಹೆತ್ತವರು ಅವನಲ್ಲಿ ತುಂಬಿಸಿರುವ ಆತ್ಮವಿಶ್ವಾಸವೇ ಅವನ ಬಂಡವಾಳ. ಆಯುಷ್ಯವಿದ್ದಷ್ಟು ದಿನ ಅವನು ತನ್ನ ಹಬಲತೆಯನ್ನ ಮರೆತು ಸಬಲನಾಗಿ ಬದುಕುವ ಮಾರ್ಗವನ್ನ ಅವನ ಹೆತ್ತವರು ಒದಗಿಸಿದ್ರು. ಸಾಧನ್ ತುಂಬಾ ಕಳೆದುಕೊಂಡಿದ್ರು ಒಬ್ಬ ವಿನ್ನರ್ ಆಗಿದ್ದ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.